ಮಗ ನೋಡು, ನೀನು ಹಿಂಗೆ ಸಪ್ ಕೂತ್ಕೊಂಡ್ರೆ ನಮಗೆ ಬೇಜಾರಾಕಿಲ್ವಪ್ಪ. ಯಾಕೆ ಹಿಂಗೆ ಸಪ್ಕಿದ್ದಿ? ಎದ್ದು ಬಾ, ಊಟ ಮಾಡ್ಬಾ ಬಪ್ಪ.
ಇಲ್ಲಕ್ಕವ, ನನಗೆ ಹಸ್ವಿಲ್ಲ, ನಾನು ಆಮೇಲೆ ಉಣ್ತೀನ.
ಹಸ್ವಿಲ್ಲ ಹಸ್ವಿಲ್ಲ ಅಂದ್ರೆ ಆದದ? ಯಾಕೆ ಮಗನೇ, ಯಾಕೆ ಹಿಂಗೆ ಅಡಿಗೆ? ನೋಡು, ಇಷ್ಟು ದಿವಸವ ನಿಮ್ಮ ಅಮ್ಮನಿಂದ ನೀನು ದೂರ ಆಗಿ ಅವಳಿಗೆ ನೋವು ಕೊಟ್ಟು ಸಾಕು ಕಣ್ ಮಗನೇ. ನಿನಗೆ ಗೊತ್ತಿದ್ದೋ ಗೊತ್ತಿಲ್ದ ನೀಯ ಇಷ್ಟು ದಿನ ದೂರವಾಗಿದ್ದೆ, ಈಗಲಾರ ಹತ್ರ ಆಗಿದೆಯೇ. ಚೆಂದಾಗಿರಪ್ಪ, ನಗ್ನಗಿತಾ ಇರು.
ಇಲ್ಲ, ನನಗೆ ಇಲ್ಲಿರಕ್ಕೆ ಆಯ್ತಾ ಇಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ನನಗೆ ನಮ್ಮ ಅಪ್ಪ ಅಮ್ಮಂತಕ್ಕೆ ಕಳಿಸ್ಬಿಡಿ ನನ್ನ.
ಎರಡು ಸತಿ ಹೇಳ್ಬೇಕು, ನೀನು ಎತ್ತ ತಾಯಿ ಇಲ್ಲೇ ಕೂತಿಲ್ವಾ? ಅದ್ಯಾಕೆ ಮಗ ಹಂಗಂದಿಯೇ ನೀನು? ಯಾಕೆ ಹಂಗಂದಿಯೇ? ಹಂಗೆಲ್ಲ ಮಾತಾಡ್ಬೇಡ ಕಣಪ್ಪ. ಅಷ್ಟು ದಿವಸದಿಂದನೂ ದೂರ ಆಗಿ ಅವಳು ನೋವು ಕೊಟ್ಟಿರೋದು ಸಾಕು, ಇನ್ಮೇಲಾರಿಯ ಅಮ್ಮ ಅನ್ಕೊಂಡ್ ಪ್ರೀತಿಯಾಗಿರು.
ಅಯ್ಯೋ ಹಂಗಾರೆ ನನಗೆ ಅಲ್ಲಿ ಊರಿಗೆ ಹೋಯ್ತೀನಿ, ನಾನು ಅಲ್ಲೇ ಇರ್ತೀನಿ, ಅಲ್ಲಿಂದನೇ ಬತ್ತಾ ಹೋಯ್ತಾ ಇರ್ತೀನಿ, ನನ್ನ ಕಳಿಸ್ಬಿಡಿ ಅಲ್ಲಿಗೆ.
ಹಂಗಂದ್ರೆ ಅದಪ್ಪ ಮಗ, ಇದ್ಯಾಕೆ ಮಗ? ಓ, ಇಷ್ಟು ದಿನ ಅಲ್ಲಿ ಇತ್ತಿತ್ತಿಲ್ವ ನೀನು? ಸುಮ್ಮನಿರು.
ನನಗೆ ಅಲ್ಲೇ ಅಭ್ಯಾಸ ಆಗದ, ಇಲ್ಲಿ ನನಗೆ ಎಲ್ಲಿ ಗೊತ್ತದ ಬಿಟ್ಟಂಗಾಗದೆ. ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಕಳಿಸಿ ಅಲ್ಲಿಗೆ, ನಾನು ಅಲ್ಲೇ ಇರ್ತೀನಿ.
ಬ್ಯಾಡ ಕಣಪ್ಪ, ಇದು ಯಾಕಪ್ಪ ಹಿಂಗೆ? ಅದೇನು ಹಣೆ ಬರೋಲ್ಲ ನಂದು ಲೋ. ಅಲ್ಲ, ಎತ್ತು ಮಗ, ನನ್ನ ಹೊಟ್ಟೆ ಹುಟ್ಟು ಮಗ, ನನ್ನ ಮುಂದ್ಗಡ್ಲೆಯ ನಾನು ಇಲ್ಲಿ ಇರಕ್ಕೆ ಹೋಯ್ತೀನಿ ಅಂದಾಗ ನನಗೆ ಹೆಂಗ್ಲ ಅನ್ಸಕ್ಕಿಲ್ಲ. ಬ್ಯಾಡಕಲ್ಲ ಮಗ, ನೋಡು ನಿಂದ ಅಮ್ಮಯ್ಯ ಅಂತೀನಿ. ಇಷ್ಟು ದಿನ ಗೊತ್ತಿದ್ದೋ ಗೊತ್ತಿಲ್ದರಿಯ ದೂರ ಮಾಡಿಬಿಟ್ಟು ನನ್ನ ನಿನ್ನ ದೂರದಲ್ಲಿ ಇಟ್ಟಿದ್ರು. ಈಗ್ಲಾರೇ ಅಮ್ಮ ಅನ್ಕೊಂಡು ನಿನ್ನ ಬಾಯಿ ತುಂಬ ಕರಿಲ್ಲ ನೀನು. ಮನೇಲೆಲ್ಲ ಓಡಾಡ್ಕೊಂಡಿರ್ಲ ಮಗ, ಯಾಕ್ಲಂಗ ಅಡಿಯೇ? ನೀನು ಹೋಯ್ತೀನಿ ಅಂದರೆ ನಿಜವಾಗ್ಲೂ ನನ್ನ ಕಳ್ ಕಿತ್ಕೊಂಡಂಗೆ ಆಯ್ತದೆ ಕಣಪ್ಪ. ನಿಂದ ಅಮ್ಮಯ್ಯ ಹಂಗೆ ಅನ್ಬೇಡಕಲ್ಲ ಮಗ. ಲೋ ಮಗ, ಸುಮ್ಮನಿರಪ್ಪ, ಹಂಗೆಲ್ಲ ಇದು ಮಾಡಾರ ನೋಡು. ಗೊತ್ತಿದ್ದೋ ಗೊತ್ತಿಲ್ದನೆಯ ಇಷ್ಟೆಲ್ಲ ನಡ್ತದೆ. ನೀನು ನಿಜವಾದ ತಾಯಿ ಅಮ್ಮ ಅಂತ ಗೊತ್ತಾದ್ಮೇಲೆ ನೀನು ಖುಷಿಯಿಂದ ಇರ್ಬೇಕು ತಾನೆ. ಹಿಂಗೆ ಆಡದ ನೋಡು, ಪಾಪ ಅವರು ಸಾಕವ್ರೆ ಇಲ್ಲ ಅನ್ನಕ್ಕಿಲ್ಲ. ಹೋಯ್ತಾ ಬತ್ತಾ ಇರುವೆ ಸುಮ್ಕಿರು, ಒಂದು ಸ್ವಲ್ಪ ದಿನ ಐತೆ ಎಲ್ಲ ಅಡ್ಜಸ್ಟ್ ಆಯ್ತದೆ.
ಇಲ್ಲ ಕಕ್ಕ, ನನ್ಗೆ ಅಲ್ಲೇ ನನಗೆ ಇಲ್ಲಿ ಇರೋಕೆ ಆಯ್ತಾ ಇಲ್ಲ ಅಪ್ಪ ಅಮ್ಮನ ಬಿಟ್ಬಿಟ್ಟು. ಅದಲ್ದನೆ ನಮ್ಮಮ್ಮ ಒಂದು ದಿವ್ಸಲು ನಾನು ಬಿಟ್ಬಿಟ್ಟು ಇದ್ದಿದ್ದಿಲ್ಲ. ನಾನು ಊಟ ಮಾಡ್ದಾನೆಯ, ನಮ್ಮವ್ವ ಊಟ ಮಾಡಿಲ್ಲ. ನಿಮ್ಗೆ ಗೊತ್ತಿಲ್ಲ, ರಾತ್ರಿ ನಿಜವಾಗ್ಲೂ ಅವ್ವ ಊಟ ಮಾಡಿರಕ್ಕಿಲ್ಲ, ನನಗೆ ಗೊತ್ತು.
ನಾನು ಉಂಡರ್ ಸಿಕ್ಕಿಲ್ಲ ಅಲ್ವಲ್ಲ, ನೀನು ಉಣ್ಣಿಲ್ಲ ಅಂದ್ಬಿಟ್ಟು ನಾನು ಉಣ್ಣಿಲ್ವಲ್ಲ? ನಿನ್ಗೆ ಅದು ಕಣ್ ಕಾಣ್ತಾ ಇಲ್ಲ, ಅವಳು ಉಂಟೆ ಉಂಡಿಲ್ಲ ಅನ್ನೋದು ಕಣ್ಣು ಕಾಣ್ತದೆ. ಎಲ್ಲೋ ಕುತ್ಕೊಂಡು ಉಂಡಿಲ್ದ ಹೋದ್ ನಿಲ್ ಗೊತ್ತಾಯ್ತದ ನಿನಗೆ. ಎತ್ತು ತಾಯಿ ಇಲ್ಲೂ ನಿನ್ ಕಣ್ಣು ಮುಂದ್ಗಡೆ ನೀನು ಉಣ್ಣಿಲ್ಲ ಅಂದ್ಬಿಟ್ಟು ನಾನು ಉಣ್ಣಿವಲ್ಲ, ಅದು ನಿನ್ ಕಣ್ಣು ಬತ್ತಿಲ್ಲ ನಿನಗೆ. ಸುಮ್ಮನಿರವ ತಾಯಮ್ಮ, ಸುಮ್ಕಿರು. ನೋಡು, ಇಷ್ಟು ದಿನವ ಮಗ ಎಲ್ಲೋ ಇದ್ದ, ಇಷ್ಟು ದಿನವ ಈಗ ಇದ್ದಕ್ಕಿದ್ದಂಗೆ ಹೊಂದ್ಕೋಬೇಕು ಒಂದೇ ದಿವಸಕ್ಕೆ ಅಂದ್ರೆ ಅದದ. ಸುಮ್ಮನಿರು, ಟೈಮ್ ಕೊಡಬೇಕು ಅವನಿಗೂ. ಸುಮ್ಕಿರ್ ಮಗ. ಅಲ್ಲ ಕಣಪ್ಪ, ನನ್ನ ಸೊಸೆ ಎಷ್ಟು ಇದು ಮಾಡಿದ್ಲು, ಆ ಪಾಟಿ ಆಸೆ ಮಾಡ್ತಾಳೆ ಅಂಥದ್ರಲ್ಲಿ ಹಿಂಗೆ ಆಡ್ತೀಯಲ್ಲ ಮಗ. ಚೆಂದ ಚೆನ್ನಾಗಿ ನಗ್ನಗಿತ ಇರಪ್ಪ. ನೋಡು, ನಿಮ್ಮ ಅಪ್ಪ ಹಿಂಗೇನು ಸಾಲ ಒರ್ಸನ ಇಲ್ಲ ಇನ್ನೊಂದು ಅಚ್ಚುಕಟ್ಟಾಗಿ ಮಾಡಿ ಮುಡ್ಗವನೆ, ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಹೋಗಿ ಅಲ್ಲಿ ಕೂಲಿ ಮಾಡ್ತೀನಿ ಅಂತೀಯಲ್ಲ, ಗಾರೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂತೀಯಲ್ಲಪ್ಪ ನೀನು, ರಾಜ್ನಂಗಿರು ನೀನು.
ಹಂಗಲ್ಲಕಮ್ಮ, ನಮ್ಮವ್ವ ಅಲ್ಲಿ ಎಷ್ಟು ಅಳ್ತಾ ಇದ್ದದೋ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದದೋ. ನಾನು ಬಿಟ್ಬಿಟ್ಟು ಒಂದು ದಿವ್ಸ ಇರ್ತಿದ್ದಿಲ್ಲ. ನಾನು ಅಷ್ಟೇ ಡಿಗ್ರಿ ಓದಿದ್ರು ನಮ್ಮ ಅಪ್ಪನೂ ನಮ್ಮ ಅಮ್ಮನೂ ಬಿಟ್ಟಿರೋಕ್ಕಾಗ್ದಾನೆ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದಿದ್ದು ನಾನು. ನಿಜವಾಗ್ಲೂ ನನಗೆ ಬಿಟ್ಬಿಟ್ಟು ಇರೋಕೆ ಆಯ್ತಾ ಇಲ್ಲ. ನಾನು ಏನು ಮಾಡನೆ, ನನಗೆ ಏನು ಗೊತ್ತು, ಹಿಂಗೆ 25 ವರ್ಷ ಆದಮೇಲೆ ಈ ಹೊಸಮ್ಮ ಹೊಸಪ್ಪ ಬರ್ತಾರೆ, ಅವ್ರು ಒಂದು ಕಡೆ ಇರಬೇಕು ಅಂತ. ನೀವೇ ಹೇಳಿ, ನಿಮ್ಗಾಗಿದ್ರೆ ನೀವು ಒಂದು ಕಡೆ ಇದ್ಬಿಡ್ತಿದ್ರಿಯಾ?
ಲೋ, ಎಂತ ಬೇಜಾರು ಮಾಡ್ಕೊಳಕಿಲ್ಲ, ಏನೂ ಇಲ್ಲ, ಸುಮ್ಕಿರ್ಲ ಮಗ. ಹೊಸ ದಿವಸ ನೀನು ಹೋಯ್ತಾ ಬತ್ತ ಇರುವೆ ಅಂತ ಇಲ್ವಾ? ಏನು ನೀನು ಮರ್ತು ಬಿಡು ಅವ್ರನ್ನ, ಬಿಟ್ಬಿಡು ಅಂತ ಅಂತಿದ್ದಾವೆ ನಾವು. ನಮಗೂ ಮನ್ಸತ್ವ ಅನ್ನೋದು ಅದೇ. ಈಗ ಇಷ್ಟು ದಿನ ಅವ್ರನ್ನ ಅವ್ವ ಅಪ್ಪ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ನನ್ನ ಅವ್ವ ಅಪ್ಪ ಅನ್ಕೊಂಡು ಅವ್ರನ್ನ ಮರ್ತು ಬಿಡು ಅಂತ ಹೇಳೋಷ್ಟು ನಾವು ಏಡಿಗಳಲ್ಲ ನಾವು. ಅಷ್ಟು ನಾವು ಮನ್ಸತ್ವ ಕಳ್ಕೊಂಡಿಲ್ಲ. ನೀನು ಅರ್ಥ ಮಾಡ್ಕೊ ಮಗ. ನೋಡು, ನಿನಗೆಲ್ಲ ಆದ್ರೆ ಅಪ್ಪ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹೋಗ ಇರು, ಒಂದು ಕೆಲಸ ಮಾಡು, ಇನ್ನೊಂದು 4 ದಿವಸ ಇಲ್ಲಿ ಇರು. ಇದ್ದವನು ಬೇಕಾದ್ರೆ ಅಲ್ಲೊಂದು 2 ದಿವಸ ಇದ್ಬಿಟ್ಟು ಬರುವೆ. ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಇರು, ಸುಮ್ಮನಿರಪ್ಪ. ಪಾಪ ಅವರು ಸಾಕವ್ರೆ, ಸಲುವವ್ರೆ. ಆಗ್ಲಿಂದನೂ ಅವ್ರನ್ನ ಮರ್ತು ಬಿಡು, ಬಿಟ್ಟು ಬಿಡು ಅಂತ ಇಲ್ಲಿ ಯಾರು ಹೇಳ್ತಾ ಇದ್ದಾರು? ನೀನೇ ಅದೃಷ್ಟವಂತ ಕಣಪ್ಪ. ಎಲ್ರಿಗೂ ಒಬ್ಬ ತಂದೆ ತಾಯಿ ಇದ್ರೆ ನಿನ್ಗೆ ಇಬ್ಬಿಬ್ರು ತಂದೆ ಇಬ್ಬರು ತಾಯಿ ಸಿಕ್ಕವ್ರೆ ನೀನು ಅದೃಷ್ಟಕ್ಕೆ. ಅದಕ್ಕಿಂತ ಇನ್ನೇನು? ಇಲ್ಲೂ ಹೊಸ ದಿವಸ ಇರು ಮಗನೇ. ನೆನ್ನೆ ಬಂದೆ ಆಲೆ ಹಿಂಗೆ ಆಡಿದ್ರೆ ಹಂಗೆ? ಒಂದು ವಾರ ಕಳೀಲಿ. ಯಾಕೊತ್ತಪ್ಪ, ಅವರು ಮರ್ತ್ಕೋಬೇಕು ಕಣ್ ಮಗನೇ. ಒಂಚೂರು ಧೈರ್ಯ ಬರಬೇಕು ಬಿಟ್ಟಿರೋ ಅಂಥದ್ದು. ಈಗ ನೀನು ನೆನ್ನೆ ಬಂದು ಇವತ್ತು ಹೋದ್ರೆ ಅವ್ರು ಹೆಂಗೆ ನೀನು ಮರ್ತ್ಕೊಂಡರು? ಎಷ್ಟು ದಿವಸ ಅಂತ ಅಲ್ಲಿ ಇರೋಕ್ಕಾದದು ಮಗನೇ? ನೀನು ನೀನು ಅಲ್ಲೇ ಕೂಲಿ ಮಾಡ್ಕೊಂಡಿರು ಅಂತ ಕಳಿಸ್ಬಿಟ್ಟ ನನ್ನ ನಿಮ್ಮಪ್ಪ. ಬೇಕಾದಷ್ಟು ಮಾಡಿ ಮಡ್ಗವ್ನೆ ಕಣ್ ಮಗ, ಬೇಕಾದಷ್ಟು ಮಾಡಿ ಮಡ್ಗವ್ನೆ. ನಿಜವಾಗ್ಲೂ ಅಯ್ಯೋ, ಇಷ್ಟೊಂದು ಬದುಕು ಬಾಳು ಸಂಪಾದನೆ ಮಾಡ್ತಾನೆ ನನ್ನ ಮಗ, ಇಷ್ಟೆಲ್ಲ ದುಡ್ಡು ಕಾಸು ಮಾಡ್ತಾನೆ, ಒಂದು ಒಳಗೂ ಕುತ್ಕೊಳ್ದಾನಿಯ. ಯಾರು ಕೊಡೋದು, ಯಾರು ಕೊಡೋದು, ಹಿಂಗೆ ಹಿಂಗೆ ಆಡ್ತಾನಲ್ಲ ಅಂತಿದೆ. ಈಗ ಹೆಂಗೋ ಗಂಡು ಮಗ ಹುಟ್ಟವನೇ ಬಂದಿದೀಯೆ. ಹಾಂ, ಹಿಂಗೆ ಸಡನ್ನಾಗಿ ನೀನು ಹೋದ್ರೆ ಅವ್ನಿಗೆ ಹೆಂಗೆ ಅನ್ಸಕ್ಕಿಲ್ಲ? ನಿಮ್ಮ ಅಪ್ಪನಿಗೂ ಬೇಜಾರಾಯ್ತದೆ ಅಲ್ವಾ? ಆಮೇಲೆ ಅವ್ರಿಗೂ ಬುಟ್ಟಿರ್ದಂಗೆ ಆಗೋಯ್ತದೆ. ಹೊಸ ಹಾಳು ಮಾರ್ಸ್ಕೊಳ್ಳಿ, ಸುಮ್ಮನಿರ್ಲ ಮಗ, ಸುಮ್ಮನಿರ್ ಪುಟ. ಅದು ಯಾಕಪ್ಪ ಗಾಡಿಯೇ?
ಅಯ್ಯೋ, ಸರಿ ಆಯಿತು, ನಾನು ಉಳ್ಳೋಳು ಮನಿಕತ್ತೀನಿ.
ಅಲ್ಲ ಮಗ, ಹೋಗು ಮನೆಗೆ ಹೋಗು. ಬಿಡ್ರವ ಬಿಡ್ರವ, ಮನೆ ಕಳಿ ಹೋಗಪ್ಪ, ಮನೆಗೆ ಊಟ ಮಾಡಿ ಮನೆ ಕಲ. ಈಚೆ ಒಂಚೂರು ಊಟ ಕೊಡವ ಹೋಗ, ಬಾ ಊಟ ಮಾಡುವೆ.
ಹ್ಞೂ ಅಕ್ಕ, ಅಲ್ಲೇ ರೂಮಲ್ಲಿ ಉಣ್ತೀನಿ, ಅಲ್ಲಿಗೆ ತಕ ಬಂದ್ಬಿಡು.
ಹ್ಞೂ ಸರಿ ಆಯಿತು, ಹೋಗು, ತತ್ತೀನಿ. ನೋಡಿ, ನೀವು ನಿಜವಾಗ್ಲೂ ಹಂಗೆ ನನ್ ಬಿಟ್ಬಿಟ್ಟು ಅವಳನ್ನೇ ಅವ್ರನ್ನೇ ಅಷ್ಟೊಂದು ಹಚ್ಕೊಂಡವನಲ್ಲ. ಅಲ್ಲ ಕಣ್ಣ ಮಗ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ಹಚ್ಕೊಂಡವನೇ ಅಂದ್ರೆ 25 ವರ್ಷದಿಂದ ಅಲ್ಲಿ ಬೆಳೆದ್ಬಿಟ್ಟು ಒಂದು ದಿವಸ ಬಂದು ಇಲ್ಲಿ ನಿನ್ನ ಅಮ್ಮ ಅಮ್ಮ ಅಂತ ಹೆಂಗೆ ಹಚ್ಕೊಂಡವನು ಅವನು? ಈಗ ಇದ್ದಕ್ಕಿದ್ದಂಗೆ ನಿನ್ನೆ ನಿಮ್ಮವ್ವ ಮಗಳಲ್ಲ ನನ್ನ ಮಗಳು ಅಂದಷ್ಟು ನಿನ್ಗೆ ಹೆಂಗೆ ಅನ್ಸೋದು? ಇನ್ನೊಬ್ರು ತೋರಿಸ್ಬಿಟ್ಟು ಇವ್ರನ್ನ ಅವ್ವ ಅನ್ಬೇಕು ಅಂದಾಗ ನೀನು ಸಲೀಸಾಗಿ ಅಂದ್ಬಿಟ್ಟಿಯಾ? ಹಂಗೆ ತಾನೇ ಅವನಿಗೂ. ಸುಮ್ಮನಿರು, ಅರ್ಥ ಮಾಡ್ಕೋಬೇಕು ಕಣ್ ಮಗ, ಬೇಡ ಸುಮ್ಕಿರು, ನೀನು ಬೇಜಾರು ಮಾಡ್ಕೋಬೇಡವ್ವ, ನನ್ನ ಮಾತಾ ಕೇಳು ನೀನು, ಸುಮ್ಮನಿರು. ಹೊಸ ದಿವಸ ಟೈಮ್ ಕೊಡಬೇಕು ಅವನಿಗೆ. ಅವನಾಗ ಅವನು ಅರ್ತ್ಕೊಂಡು ನಮ್ಮ ಅವ್ವ ನಮ್ಮ ಅಪ್ಪ ಅಂತ ಅವನಿಗೆ ಆಸೆ ಬರ್ತದೆ. ಈಗ ಇದ್ದಕ್ಕಿದ್ದಂಗೆ ಈಗ ನಾವು ಎಲ್ಲಾರೇ ಹೋದ್ರೆ ಅಲ್ಲಿ ಅಡ್ಜಸ್ಟ್ ಆಗದೆ ಒಂದು ದಿವಸ 2 ದಿವಸ ಆಯ್ತದೆ ನಂಟ್ರ ಮನೆಗೆ. ಅಂಥದ್ರಲ್ಲಿ ಜೀವನವೇ ಬದಲಾಗದೆ. ಇವು ನಮ್ಮ ಅವ್ವ ಅಪ್ಪ ಅನ್ಸ್ಕೊಂಡೋದ್ರೆ ನಮ್ಮ ಅವ್ವ ಅಪ್ಪ ಅಲ್ಲ, ಬೇರೆ ನಮ್ಮ ಅವ್ವ ಅಪ್ಪ ಅಂದಾಗ ಅವನಿಗೂ ಟೈಮ್ ಕೊಡ್ಬೇಕಾಯ್ತದೆ ಕಣ್ ಮಗ. ನೀನು ಯಾಕೆ ತುಂಬ ನೀನು ನೀನು ನನ್ನ ಅವ್ವ ಅಮ್ಮ ಅಂತ ಒಪ್ಕೋಬೇಕು, ಅವ್ರನ್ನ ಅಪ್ಪ ಅಂತ ಒಪ್ಕೋಬೇಕು ಅಂತ ಅನ್ಕೊಂಡು ಕುತ್ಕೊಂಡ್ರೆ ಅದದ? ಒಂದು ಟೈಮ್ ಕೊಡು, ಎಲ್ಲ ಸರಿ ಆಯ್ತದೆ. ಏನೋ ಕಾರಣ ನನಗಂತೂ ಏನು ಅಂತಲೇ ಗೊತ್ತಿಲ್ಲ. ಅದು ಯಾವ ಥರದಲ್ಲಿ ನನ್ನ ಹತದೃಷ್ಟಿ ಅಂತಲೂ ಹೇಳಕ್ಕೆ ಅಸಾಧ್ಯ. ಅದೇ ನನ್ನ ಜೀವನ ಹಿಂಗಾಗೋಯ್ತಲ್ಲ. ಏನೂ ಆಗಿಲ್ಲ, ಸುಮ್ಮನೆ ಇರ್ತಾಯಮ್ಮ. ಏನೋ ಒಂದು ಒಳ್ಳೆ ತನಿರೋದಕ್ಕೆ ದೇವರು ಏನೋ ಒಂದು ಒಳ್ಳೇದು ಮಾಡ್ದ ಅನ್ಕೊಂಡು ಧೈರ್ಯ ತಗೊಂಡಿರೋದು ಕಲಿ ನೀನು. ನೀನು ಯಾಕೆ ಬೇಜಾರು ಮಾಡ್ಕೊಂಡಿಯವ್ವ?
ಯಾಕೆ ಬೇಜಾರು ಮಾಡ್ಕೊಂಡು? ಅಯ್ಯೋ ನನ್ನ ಕಂದ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು ಮಗ, ಸುಮ್ಕಿರು. ಅವನೇ ಅಮ್ಮ ಅಪ್ಪ ಅಂತ ಕರೆಯಟ್ಟು ಸಮಯ ಬರ್ತದೆ. ಸುಮ್ಮನೆ ಅವ್ನು ಕುಣ್ಸ್ಕೊಂಡು ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡಾಗ ಅವನಿಗೆ ಹುಚ್ಚು ಬಂದಂಗೆ ಆಯ್ತದೆ. ಅವ್ನ ಪಾಡ್ಗ ಅವನ್ನ ಬಿಟ್ಬಿಟ್ರೆ ಸರಿ ಆಯ್ತದೆ, ಸುಮ್ಮನಿರವ್ವ, ಅವನೇ ಒಪ್ಕೋತಾನೆ. ಹಂಗಲ್ಲ ಕಣತೆ, ಬರೀ ಅವ್ರನ್ನ ಹೂವು ಅಪ್ಪ ಹೂವು ಅಪ್ಪ ಅಂತಾರೆ ಹೊರ್ತು ನಮ್ಮ ನನ್ನ ಗಂಡನ ಒಂದ್ಸತಿ ಹಂಗೆ ಅಂತ ಇಲ್ವಲ್ಲ ಇವನು, ಅದಕ್ಕೆ ನನಗೆ ಒಂಥರ ಬೇಜಾರಾಯ್ತದೆ. ಹಂಗಲ್ಲ ಕಣ್ಮಗ, ಈಗ 25 ವರ್ಷದಿಂದನೂ ಅಲ್ಲೇ ಇದ್ದ, ಈಗ ಅವ್ರನ್ನ ಅಷ್ಟು ಹೂವು ಅಪ್ಪ ಅನ್ಕೊಂಡು ಹಚ್ಕೊಂಡಿರ್ತಾನೆ. ಈಗ ತುಂಬ ಬಿಟ್ಬಿಡು ಅಂದರೆ ಬಿಟ್ಬಿಡಕ್ಕಾಗದವ. ಸುಮ್ಮನಿರು ಆಯಿತು, ಏನು ಇನ್ನೇನು ಮಾಡೋಕ್ಕಾಗಿಲ್ಲ, ಸರಿ ಆಯ್ತದೆ. ಒಂದು 2 ದಿವಸ ಟೈಮ್ ಕೊಡು, ಒಂದೊಂದು ವಾರದ ತಿಂಗಳೇ ತಗೊಳ್ಳಿ ಬಿಡು. ಹೆಂಗೋ ಗಂಡು ಮಗ ವಾರಸ್ದಾರ ಆಗತ್ತಾನೆ, ಇನ್ನೇನು ಎಲ್ಲಿದ್ರು ನಾನು ಹೇಳೋದು, ಈಗ ನಿನ್ನ ಮಗ ಬಂದವನೇನೋ ನಿನ್ಗೆ ಗೊತ್ತಾಯ್ತಾನೆ, ಇನ್ನು ಸರಿ ಆಯ್ತಲ್ಲ, ಇನ್ನೇನು ಇನ್ನೇನು ಹೇಳು. ದೇವ್ರ ಭಗವಂತ ನಿನ್ಗೆ ಏನೋ ನ್ಯಾಯ ಮೋಸ ಮಾಡಿದಾನೋ ಏನೋ, ಅವ ಇದ ಬೆಳೆಯೋದು ಬೆಳವಣಿಗೆ ಆಗೋದು ನೋಡೋಕೆ ಅದೃಷ್ಟ ಐತಿತ್ತಿಲ್ಲ. ಈಗ ದೊಡ್ಡ ಮಗ ಹಾಗೆ ಸಿಕ್ಕವನಲ್ಲವ, ನೀನು ಧೈರ್ಯವಾಗಿರು ನೀನು. ಯಾಕೆ ನಿನ್ನ ಮಗ ಬಂದವನೇ, ತಲೆ ಕೆಡ್ಸ್ಕೊಬೇಡ. ನಿನ್ನ ಮನೆ ಒಳಗೆ ಬಂದಮೇಲೆ ಅವನೇ ಅಪ್ಪ ಅವ್ವ ಅನ್ಕೊಂಡು ಹೊಂದಾಣಿಕೆ ಮಾಡ್ಕೊ ಹೋಯ್ತಾನೆ. ಸುಮ್ಮನಿರವ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಎಲ್ಲಿದ್ರು ಅವ್ನು ನಿನ್ನ ಮಗನೇ ಅನ್ನೋದು ಮಾತ್ರ ನೀನು ಬರೆಯಕ್ಕೆ ಹೋಗಬೇಡ. ಅಯ್ಯೋ ಏನು ಹಣೆ ಬರುತ್ತನಿದಾನೋ ಏನೋ, ನಂಗೆ ನಿಜವಾಗ್ಲೂ ಅರ್ಥ ಆಯ್ತಿಲ್ಲ ನನಗೆ. ನೆನ್ನೆಯಿಂದ ನಾರೇ ಅಷ್ಟು ಅಚ್ಚುಕಟ್ಟಾಗಿ ಅಮ್ಮ ಅಂತ ಒಂದ್ಸಾರ ಮಾತಾಡಿಸಿದನ, ಬರೀ ಅವ್ರನ್ನೇ ಅವ್ವ ಅಪ್ಪ ಅವ್ವ ಅಪ್ಪ ಅನ್ಕೊಂಡು ಅವ್ರನ್ನೇ ನೆನ್ಸ್ಕೊತಾನೆ ಹೊರತು ನಮ್ಮನ್ನ ಒಂದ್ಸತಿ ನಾನು ಇಷ್ಟು ಅಷ್ಟು ಚೆನ್ನಾಗಿ ಮಾತಾಡ್ತಾ ಇಲ್ವಲ್ಲ ಅನ್ನೋದೇ ನನಗೆ ಬೇಜಾರಾಯ್ತದೆ. ಸುಮ್ಮನಿರವ, ಏ ಅಲಕನ್ ಸುರಿತ ನೀನು ದಡ್ಡೆ, ನೀನು ಮಾತಾಡಿದ್ನೆ ಮಾತಾಡ್ತಿ ಮಾತಾಡಿದ್ನೆ ಮಾತಾಡ್ತೀಯಲ್ಲ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು ನೀನು. ಏ ರಾಜು ಏನಂತಿದ್ದ? ಅವರು ಖುಷಿಯಾಗಿ ಅವರೇ ಹಿಂಗೆ ಸರಿ ಆಯ್ತಾನೆ ಸುಮ್ಮನಿರು ಅಂತ ನೀವು ಹೇಳಂಗೆ ಹೇಳ್ತಾರೆ. ನೀವು ಸರಿ ಆಯ್ತಾ ಸುಮ್ಮನಿರವ, ಸರಿ ಆಯ್ತಾ ಸುಮ್ಕಿರು. ನಿಮ್ಮ ಗುಂಡತ್ತೆ ಏನಂದ್ಲು, ಬಂದಾಳಂತ? ಹ್ಞೂ ಬರ್ತಾ ಇದ್ದದಂತೆ, ಹೊಂಟೀನಿ ಅಂತ ಅಂತು. ಬರಲಿ ಬರಲಿ ಸುಮ್ಮನಿರವ, ಬರಲಿ ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.